ಬಾಗೇವಾಡಿಯೊಳು ಜನಿಸಿದ ಜ್ಯೋತಿ, ಬಾಗೇವಾಡಿಯೊಳು ಜನಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ, ನಾಗಲಾಂಬಿಕೆಯ ಮಮತೆಯ ಜ್ಯೋತಿ.
ನಮ್ಮ ತಾಯಂದಿರು ಇಂಥ ಧಾರಾವಾಹಿ ಯುಗದಲ್ಲಿ ಎಲ್ಲ ಧಾರಾವಾಹಿಗಳು ಬಿಟ್ಟು ಶಿವಭಜನೆ ಮಾಡಬೇಕು. ಒಂದು ತಿಂಗಳ ಕಾಲ ಭಜನೆ ಮಾಡಿ, ಭಜನೆ ಮಾಡ್ತಕ್ಕಂಥದ್ದು ಇವತ್ತು ನಮ್ಮ ಹಿಂದಿನ ಪುರಾತನ ಮುಂದೆ ಬಂದಿರತಕ್ಕಂಥದ್ದು. ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ನಾವೆಲ್ಲ ಹಳ್ಳಿಯಿಂದ ಬಂದವರಿದ್ದೀವಿ, ಸಾಕಷ್ಟು ಜನ ಇಲ್ಲಿ. ನಮ್ಮ ನಮ್ಮ ಗುಡಿಗಳಲ್ಲಿ ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತಂದ್ರೆ ಒಂದು ತಿಂಗಳ ಸಾಯಂಕಾಲ ಭಜನೆ ಮಾಡ್ತಾರೆ. ಆ ಪದ್ಧತಿ ನಮ್ಮ ತಾಯಂದ್ರೆ ಇವತ್ತು ಇಲ್ಲಿ ಏನು ಒಂದು ತಿಂಗಳ ಕಾಲ ಶ್ರಾವಣ ಮಾಸದಲ್ಲಿ ಶರಣಬಸವೇಶ್ವರರ ಒಂದು ಸಂಸ್ಥಾನದಲ್ಲಿ ಆ ನೆಲದಲ್ಲಿ ಬಸವಣ್ಣ ನಡೆದಾಡತಕ್ಕಂಥ ನೆಲದಲ್ಲಿ ಶ್ರಾವಣ ಮಾಸ ನಿಮಿತ್ತ ನೀವೆಲ್ಲ ಭಜನೆ ಮಾಡಿದಿರಿ. ಹಿಂದಿನ ಒಂದು ಇತಿಹಾಸವನ್ನು ತೆಗೆದು ನೋಡಿದ್ರೆ ಯಾವಾಗಲೂ ಕೂಡ ಮನುಷ್ಯ ಭೂಮಿಗೆ ಬಂದ ಮೇಲೆ ನಮ್ಮೆಲ್ಲ ಹಿರಿಯರು ಕೂಡ ಪ್ರಾರ್ಥನೆ, ಭಜನೆ, ಕೀರ್ತನೆ, ಪ್ರವಚನ ಇವೆಲ್ಲ ನಮ್ಗೇನಪ್ಪ ಅಂದ್ರೆ ಒಂದು ಧರ್ಮದ ಮಾರ್ಗವನ್ನ ತೋರಿಸ್ತಕ್ಕಂಥ ಕೆಲಸಗಳು ಎಲ್ಲ ನಡೆದಾಡುವ ವಿಶ್ವವಿದ್ಯಾಲಯ ಅಂತ ಎಲ್ಲ ಹಳ್ಳಿ ಕೂಡ ಪ್ರವಚನಕಾರರು ಹೋಗಿ ಧರ್ಮದ ಸಂದೇಶವನ್ನ ಕೊಟ್ಟು ಅಲ್ಲಿರ್ತಕ್ಕಂಥ ಜನರ ಮನಸ್ಸಿನಲ್ಲಿರ್ತಕ್ಕಂಥ ಜಾತಿ, ಅಸ್ಪೃಶ್ಯತೆ, ಮೂಢನಂಬಿಕೆಗಳು, ಅಧರ್ಮದ ದಾರಿಯನ್ನ ತುಳಿತಕ್ಕಂಥ ರೀತಿಯನ್ನ ಕಟ್ಟುನಿಟ್ಟಾಗಿ ಕಟ್ಟಿ ಹಾಕಿ ಧರ್ಮದ ಮಾರ್ಗವನ್ನ ತೋರಿಸ್ತಕ್ಕಂಥ ರೀತಿಯಲ್ಲಿ ಇವೆಲ್ಲ ಸಂದೇಶ ಕೊಡ್ಲಿಕ್ಕೆ ಒಂದು ಪ್ರಯೋಜನಗಳು. ಅಂಥದೇ ಒಂದು ಕೆಲಸ ತಾವೆಲ್ಲ ಮಾಡಿದಿರಿ. ನಿಜವಾಗಿ ನಾವು ಬಹಳ ಹೆಮ್ಮೆ ಪಡ್ತಕ್ಕಂಥವ್ರು, ನಾವು ಗರ್ವದಿಂದ ಹೇಳ್ಬೋದು, ಇದು ಒಂದು ಸಾಮಾನ್ಯ ಕೆಲಸ ಅಲ್ಲ. ಮನುಷ್ಯನ 100 ಪಾಪ ಮಾಡಿದ್ರು ಕೂಡ ತೊಳಿತಕ್ಕಂಥದ್ದು ಶಕ್ತಿ ಆ ಶರಣರ ಪ್ರಾರ್ಥನೆಯಲ್ಲಿದೆ. ಪ್ರವಚನವನ್ನ, ಕೀರ್ತನೆಯನ್ನ, ಒಳ್ಳೆ ಸಂದೇಶವನ್ನ ಏನು ಯಾರು ಮನಸ್ಸು ಕೊಟ್ಟು ಕೇಳ್ತೀವಲ್ಲ, ಅದೇ ನಾವೇನಪ್ಪ ಅಂದ್ರೆ ಎಷ್ಟೋ ಪುಣ್ಯ, ಹೋಮ ಹವನ ಮಾಡಿದಂತ ಪುಣ್ಯ ಸಿಗ್ತದೆ ಅಂತ ಹೇಳಿ ನಮ್ಮ ಗೀತೋಪದೇಶದಲ್ಲಿ ಹೇಳ್ತದೆ. ಇವತ್ತಿಗೂ ಕೂಡ ಶಿವಪುರಾಣದಲ್ಲಿ ಕೂಡ ಹೇಳ್ತದೆ.
ಇಂಥ ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು, ಚಟಗಳು ಮಾಯವಾಗಿ ಒಂದು ಒಳ್ಳೆಯ ರೀತಿಯಿಂದ ನಮಗೆ ಆಶೀರ್ವಾದ ಸಿಗ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ಪೂರ್ವಜರು ನಂಬಿಕೊಂಡು ಬಂದು ಶ್ರಾವಣ ಮಾಸ ಮತ್ತು 12 ತಿಂಗಳ ಕಾಲ ನಾವು ಅಮಾಸಿ ಹುಣ್ಣೆಗಳು ನಮ್ಮ ನಮ್ಮ ಇದಕ್ಕಾಗಿ ಎಲ್ಲರೂ ಮಾಡಿ ಒಂದು ಮನುಷ್ಯ ಜೀವನದಲ್ಲಿ ಹುಟ್ಟಿದ ಮೇಲೆ ಯಾವತ್ತೂ ಒಂದೇ ತಿಳಿಯೋದಿಲ್ಲ. ಅವತ್ತು ಅಮಾಸಿ ಹಬ್ಬ, ಹೋಳಿ ಹುಣ್ಣೆ, ನಾಗರ ಪಂಚಮಿ ಮೃಷ್ಟಾನ್ನ ಊಟ ಮಾಡ್ತೀವಿ. ದೀಪಾವಳಿ ಹಬ್ಬ ಅಂದ್ರೆ ಮೃಷ್ಟಾನ್ನ ಊಟ. ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥ ರೀತಿಯಲ್ಲಿ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಅಂದ್ರೆ ಎಲ್ಲರೂ ಹೊರಗಿದ್ದರು, ನಾಗರ ಪಂಚಮಿ ದಿವಸ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಹೊರಗಿದ್ದರು ಕೂಡ ಮನೆಯಲ್ಲಿ ಸೇರ್ತೀವಿ. ಒಂದೊಂದು ಹಬ್ಬಕ್ಕೆ ಒಂದೊಂದು ವಿಶೇಷತೆ ಇದೆ. ಶ್ರಾವಣ ಮಾಸಕ್ಕೂ ಕೂಡ ಅದೇ ರೀತಿಯಿಂದ ಒಂದು ವಿಶೇಷತೆ ಇದೆ. ಅದನ್ನ ನೀವು ಕಾಯ್ದುಕೊಂಡು ಬಂದು ಇವತ್ತು ಭಜನೆ ಮಾಡಿದ್ರಲ್ಲ, ನಿಮ್ಗೆಲ್ಲರಿಗೂ ಧನ್ಯವಾದಗಳು ಗುಲ್ಬರ್ಗ ಜಿಲ್ಲೆಯ ಜನತೆ ಪರವಾಗಿ. ಯಾಕಂದ್ರೆ ನಿಮ್ಮನ್ನ ನೋಡಿ ಎಲ್ಲರೂ ಏನಪ್ಪಾ ಅಂದ್ರ ನೀವು ಭಜನೆ ಮಾಡ್ತಾ ಇದ್ದೀರಿ, ನಿಮ್ಮನ್ನ ಭಜನೆಯನ್ನ ಕೇಳ್ತಕ್ಕಂಥ ಅವಕಾಶ ನಮ್ಮೆಲ್ಲ ಜನರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಅವರು ಕೂಡ ನೀವು ಭಜನೆ ಮಾಡೋದು ಅವರೇನು ಧಾರಾವಾಹಿ ನೋಡ್ಲತ್ತಿಲ್ಲ, ನಿಮ್ಮ ಭಜನೆಯನ್ನ ಕೇಳಲಿಕ್ಕೆ ಒಂದು ಒಳ್ಳೆಯ ಶರಣರ ವಚನವನ್ನ ಭಜನೆ ಏನಪ್ಪ ಅಂದ್ರೆ ಕಿವಿಯಲ್ಲಿ ಹಾಕೊಂಡು ಅವರು ಕೂಡ ಒಂದು ಒಳ್ಳೆಯ ಮಾರ್ಗಕ್ಕೆ ಹೋಗ್ತಕ್ಕಂಥ ಅವಕಾಶ ತಾವೆಲ್ಲ ಕಲ್ಪಿಸಿದ್ದೀರಿ. ಅದಕ್ಕೂ ಹೆಚ್ಚಾಗಿ ನಮ್ಮ ನಿವೃತ್ತ ಪ್ರಿನ್ಸಿಪಾಲ್ರು ನೀಲಾಂಬಿಕಾ ಪೊಲೀಸ್ ಪಾಟೀಲ್ರು ಅವರ ಒಂದು ಅನುಭವವನ್ನು ತಾವು ಕೇಳಿದ್ದೀರಿ. ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಕೂಡ ಅವರು ಹೇಳಿರ್ತಾರೆ. ಇದು ಯಾವತ್ತೂ ಹೀಗೆ ಮುಂದುವರಲಿ. ತಮ್ಮ ಯಾವಾಗಲೂ ಕೂಡ ನಾನು ಶಾಸಕನ ಇಲ್ಲದೆ ಇದ್ದಾಗ ಕೂಡ ಬಂದಿದ್ದೀನಿ, ಶಾಸಕನಾದ್ಮ್ಯಾಗನು ಏನು ಫರಕ್ ಆಗಿಲ್ಲ, ಎಷ್ಟಿನಿ ಅಷ್ಟೇ ಇರ್ತೀನಿ. ನಿಮ್ದು ಏನ್ ಕೆಲಸ ಅದ, ನೀವು ಏನ್ ಹೇಳ್ತೀರಿ ಅದನ್ನ ಶಿರಸಾ ವಹಿಸಿ ಮಾಡ್ತೀವಿ. ಈಗಾಗಲೇ ನಮ್ಮ ಮೇಯರ್ ಅವ್ರು ಹೇಳಿದ್ದಾರೆ ಏನೇನು ಮಾಡ್ಬೇಕಂತ ಹೇಳಿ, ಅದು ಹೇಳಿದ್ದೇನೆ, ಒಪ್ಕೊಂಡಿದ್ದೀನಿ, ಆಗ್ತೀನಿ ನಾನು, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಈ ರೀತಿ ಈ ಬಡಾವಣೆಯಲ್ಲಿ ಏನ್ ತಾವೆಲ್ಲ ಮಾಡ್ತಾ ಇದ್ದೀರಿ, ಇದೇ ರೀತಿ ಬೇರೆ ಬಡಾವಣೆಗಳು ಸಹಿತ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಅನೇಕ ಉದ್ಯಾನವನಗಳು, ಗಾರ್ಡನ್ಗಳಿವೆ, ಆದ್ರೆ ಆ ಗಾರ್ಡನ್ ಅಲ್ಲಿ ಮೇಂಟೆನೆನ್ಸ್ ಮಾಡೋರೇ ಇಲ್ಲ. ಈ ರೀತಿ ತಾವೆಲ್ಲರೂ ಅಲ್ಲಿನ ಬಡಾವಣೆ ನಾಗರಿಕರು ಬಂದು ಈ ರೀತಿ ತಾವೆಲ್ಲರೂ ಮಾಡ್ತೀರಂತಂದ್ರೆ ನಾನು ಮಹಾನಗರ ಪಾಲಿಕೆಯಿಂದ ತಮಗೆ ಯಾವ ಯಾವ ಸೌಲಭ್ಯಗಳು ಬೇಕು ಹೇಳಿ ಆ ಸೌಲಭ್ಯಗಳು ಸಾಧ್ಯದ ಮಟ್ಟಿಗೆ ನಾನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ತಾವು ಹೇಳಿದ್ರೆ ಇಲ್ಲಿ ಯೋಗ ಒಂದು ಅಭ್ಯಾಸ ಮಾಡ್ತಿದ್ದೀರಿ, ಇಲ್ಲಿ ಪೇವರ್ಸ್ ಅಂದ್ರೆ ಇಲ್ಲಿ ಟೈಲ್ಸ್ ಹಾಕೊಡಿ ಅಂತ ತಾವೆಲ್ಲ ಹೇಳ್ತಾ ಇದ್ದೀರಿ. ತಾವು ಒಂದು ಮನವಿ ಕೊಡ್ರಿ, ಲಿಖಿತವಾಗಿ ತಮ್ಮ ಒಂದು ಸಂಘದ ಅಡಿಯಲ್ಲಿ ಒಂದು ಮನವಿ ಕೊಡಿ. ಆ ಮನವಿ ಮುಖಾಂತರ ನಾವು ಎಷ್ಟು ಸಾಧ್ಯ ಆಗ್ತದೋ ಸಾಧ್ಯದಷ್ಟು ಮಟ್ಟಿಗೆ ನಾನು ಅಲ್ಲಿ ಒದಗಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳುತ್ತಾ, ಇದೇ ರೀತಿ ಬೇರೆ ಬೇರೆ ಇದೇ ಪಕ್ಕದಲ್ಲಿ ಬೇರೆ ಬೇರೆ ಬಡಾವಣೆಗಳು ಸಹಿತ ಇಂಥ ಉದ್ಯಾನವನ ಗಾರ್ಡನ್ಗಳಿದ್ರೆ ಅಲ್ಲಿ ಸಹಿತ ಒಂದು ಇಂಥ ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇದು ಪರಿಸರ ಬಹಳ ಚೇಂಜ್ ಆಗ್ತಾ ಇದೆ. ಏಕೆಂದ್ರೆ ಉದ್ಯಾನವನಗಳಲ್ಲಿ ಕೇವಲ ಆಟಿಕೆ ಸಾಮಾನು ಹಾಕೋದ್ರಿಂದ ಅದು ಅಭಿವೃದ್ಧಿ ಆಗೋದಿಲ್ಲ. ಜೊತೆ ಜೊತೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಬೇಕು ಮತ್ತು ಮಕ್ಕಳಿಗೆ ಹಾಗೂ ಎಲ್ಲ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ, ಏಕೆಂದ್ರೆ ಈಗ ಒಬ್ರು ಅಕ್ಕನವ್ರು ಹೇಳಿದ್ರು, ಇಲ್ಲಿ ನಮ್ ಕೂಡ್ಲಿಕ್ಕೆ ಜಾಗ ಇದ್ದಿದ್ದಿಲ್ಲ, ಇಲ್ಲ ಆದ ತಕ್ಷಣ ಎಲ್ಲರೂ ಪ್ರತಿ ದಿವಸ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ಇದೇ ರೀತಿ ಮುಂದಿನ ದಿನಗಳ ಸಹಿತ ಇದು ಒಂದೇ ಬಡಾವಣೆ ಅಲ್ಲದೆ ಪಕ್ಕ ಪಕ್ಕದಲ್ಲಿ ಬಡಾವಣೆ ಸಹಿತ ತಾವು ಹೆಚ್ಚಿನ ಗಮನ ಹರಿಸಿ ಪಾಲಿಕೆಯಿಂದ ಯಾವ್ಯಾವ ಕೆಲಸಗಳು ಮಾಡ್ಬೇಕಂತ ಹೇಳಿ ತಾವು ಹೇಳ್ಕೊಟ್ರೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೇಳಿ ನನ್ನನ್ನು ಕರೆಸಿ ಸನ್ಮಾನಿಸಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್.
ಬಾಗೇವಾಡಿಯೊಳು ಜನಿಸಿದ ಜ್ಯೋತಿ, ಬಾಗೇವಾಡಿಯೊಳು ಜನಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ. ನಾಗಲಾಂಬಿಕೆಯ ಮಮತೆಯ ಜ್ಯೋತಿ, ಮಾದೇವಿಯ ಅಕ್ಕನ ಅರುಣಿನ ಜ್ಯೋತಿ, ನಾಗಲಾಂಬಿಕೆಯ ಮಮತೆಯ ಜ್ಯೋತಿ, ಮಾದೇವಿಯ ಅಕ್ಕನ ಅರುಣಿನ ಜ್ಯೋತಿ, ಚನ್ನ ಬಸವನ ಚಿನ್ಮಯ ಜ್ಯೋತಿ, ಚನ್ನ ಬಸವನ ಚಿನ್ಮಯ ಜ್ಯೋತಿ, ಸಿದ್ದರಾಮರ ಶ್ರದ್ಧೆಯ ಜ್ಯೋತಿ, ಸಿದ್ದರಾಮರ ಶ್ರದ್ಧೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ. ಗಂಗಾಡಿಯೊಳು ಜನಿಸಿದ ಜ್ಯೋತಿ, ಬಾಗೇವಾಡಿಯೊಳು ಜನಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಮಾತಾ ಪಿತರನು ತ್ಯಜಿಸಿದ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ, ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ. ನಾಗಲಾಂಬಿಕೆಯ ಮಮತೆಯ ಜ್ಯೋತಿ, ಮಾದೇವಿಯ ಅಕ್ಕನ ಅರುಣಿನ ಜ್ಯೋತಿ, ನಾಗಲಾಂಬಿಕೆಯ ಮಮತೆಯ ಜ್ಯೋತಿ, ಮಾದೇವಿಯ ಅಕ್ಕನ ಅರುಣಿನ.
ಜ್ಯೋತಿ, ಚನ್ನ ಬಸವನ ಚಿನ್ಮಯ ಜ್ಯೋತಿ, ಚನ್ನ ಬಸವನ ಚಿನ್ಮಯ ಜ್ಯೋತಿ, ಸಿದ್ದರಾಮರ ಸದ್ಯ ಜ್ಯೋತಿ.